ಮಣ್ಣಿನ ಚಿಕಿತ್ಸೆ ಎಂದರೇನು? ಪರಿಚಯ. ಮಣ್ಣಿನ ಚಿಕಿತ್ಸೆಯು ಅದರ ಉತ್ಪಾದಕತೆ ಮತ್ತು ಆರೋಗ್ಯವನ್ನು ಹೆಚ್ಚಿಸಲು ಮಣ್ಣಿನ ಭೌತಿಕ, ರಾಸಾಯನಿಕ ಮತ್ತು ಜೈವಿಕ ಗುಣಲಕ್ಷಣಗಳನ್ನು ಸುಧಾರಿಸಲು ಬಳಸುವ ವಿವಿಧ ವಿಧಾನಗಳು ಮತ್ತು ಅಭ್ಯಾಸಗಳನ್ನು ಸೂಚಿಸುತ್ತದೆ. ಕೃಷಿ, ನಿರ್ಮಾಣ, ಪರಿಸರ ಸಂರಕ್ಷಣೆ ಮತ್ತು ಭೂದೃಶ್ಯ ನಿರ್ವಹಣೆಯಲ್ಲಿ ಮಣ್ಣು ಒಂದು ಅಡಿಪಾಯದ ಅಂಶವಾಗಿದೆ. ಕಾಲಾನಂತರದಲ್ಲಿ ಸವೆತ, ಮಾಲಿನ್ಯ, ಸಂಕೋಚನ ಅಥವಾ ಪೋಷಕಾಂಶಗಳ ಸವಕಳಿಯಿಂದಾಗಿ ಮಣ್ಣು ಅವನತಿ ಹೊಂದುತ್ತದೆ. ಈ ಪರಿಣಾಮಗಳನ್ನು ಹಿಮ್ಮುಖಗೊಳಿಸಲು ಮತ್ತು ಸುಸ್ಥಿರ ಭೂ ಬಳಕೆಯನ್ನು ಕಾಪಾಡಿಕೊಳ್ಳಲು ಮಣ್ಣಿನ ಚಿಕಿತ್ಸೆ ಅತ್ಯಗತ್ಯ. ಈ ಪ್ರಬಂಧವು ಮಣ್ಣಿನ ಚಿಕಿತ್ಸೆಯ ವ್ಯಾಖ್ಯಾನ, ಪ್ರಕಾರಗಳು, ವಿಧಾನಗಳು, ಪ್ರಾಮುಖ್ಯತೆ ಮತ್ತು ಅನ್ವಯಿಕೆಗಳನ್ನು ಮತ್ತು ಸುಸ್ಥಿರ ಕೃಷಿ ಮತ್ತು ಪರಿಸರ ಸಂರಕ್ಷಣೆಯಲ್ಲಿ ಅದರ ಪಾತ್ರವನ್ನು ಪರಿಶೋಧಿಸುತ್ತದೆ. ಒಂದು. ಮಣ್ಣು ಮತ್ತು ಅದರ ಪ್ರಾಮುಖ್ಯತೆಯನ್ನು ಅರ್ಥಮಾಡಿಕೊಳ್ಳುವುದು. ಮಣ್ಣಿನ ಸಂಯೋಜನೆ. ಮಣ್ಣು ಖನಿಜ ಕಣಗಳು, ಸಾವಯವ ವಸ್ತುಗಳು, ನೀರು, ಗಾಳಿ ಮತ್ತು ಜೀವಿಗಳನ್ನು ಒಳಗೊಂಡಿರುವ ನೈಸರ್ಗಿಕ ದೇಹವಾಗಿದೆ. ಇದರ ಪ್ರಾಥಮಿಕ ಅಂಶಗಳು ಸೇರಿವೆ. ಖನಿಜಗಳು ವಾತಾವರಣದ ಬಂಡೆಗಳಿಂದ ಪಡೆಯಲಾಗಿದೆ. ಸಾವಯವ ವಸ್ತು ಕೊಳೆತ ಸಸ್ಯ ಮತ್ತು ಪ್ರಾಣಿಗಳ ಉಳಿಕೆಗಳು. ನೀರು ಮತ್ತು ಗಾಳಿ ಮಣ್ಣಿನ ಕಣಗಳ ನಡುವಿನ ರಂಧ್ರಗಳನ್ನು ಆಕ್ರಮಿಸಿಕೊಳ್ಳುವುದು. ಸೂಕ್ಷ್ಮಜೀವಿಗಳು ಪೌಷ್ಟಿಕಾಂಶದ ಸೈಕ್ಲಿಂಗ್ಗೆ ಅಗತ್ಯವಾದ ಬ್ಯಾಕ್ಟೀರಿಯಾ, ಶಿಲೀಂಧ್ರಗಳು ಮತ್ತು ಇತರ ಜೀವಿಗಳು. ಮಣ್ಣಿನ ಕಾರ್ಯಗಳು. ಮಣ್ಣು ಹಲವಾರು ಪ್ರಮುಖ ಕಾರ್ಯಗಳನ್ನು ನಿರ್ವಹಿಸುತ್ತದೆ. ಅವುಗಳೆಂದರೆ ಪೋಷಕಾಂಶಗಳು ಮತ್ತು ಆಂಕಾರೇಜ್ ನೀಡುವ ಮೂಲಕ ಸಸ್ಯಗಳ ಬೆಳವಣಿಗೆಯನ್ನು ಬೆಂಬಲಿಸುವುದು, ನೀರು ಸರಬರಾಜು ಮತ್ತು ಶೋಧನೆಯನ್ನು ನಿಯಂತ್ರಿಸುವುದು, ಇಂಗಾಲವನ್ನು ಸಂಗ್ರಹಿಸುವುದು ಮತ್ತು ಜಾಗತಿಕ ಇಂಗಾಲದ ಚಕ್ರವನ್ನು ನಿರ್ವಹಿಸುವುದು. ಜೀವಿಗಳಿಗೆ ಆವಾಸಸ್ಥಾನವಾಗಿ ಕಾರ್ಯನಿರ್ವಹಿಸುತ್ತಿದೆ. ನಿರ್ಮಾಣದಲ್ಲಿ ರಚನೆಗಳನ್ನು ಬೆಂಬಲಿಸುವುದು. ಎರಡು. ಮಣ್ಣಿನ ಚಿಕಿತ್ಸೆಯ ವ್ಯಾಖ್ಯಾನ.
ಮಣ್ಣಿನ ಚಿಕಿತ್ಸೆಯು ಸಸ್ಯಗಳ ಬೆಳವಣಿಗೆ, ಮಾಲಿನ್ಯವನ್ನು ಪರಿಹರಿಸಲು ಅಥವಾ ರಚನಾತ್ಮಕ ಅಗತ್ಯಗಳನ್ನು ಪೂರೈಸುವ ಮಣ್ಣಿನ ಸಾಮರ್ಥ್ಯವನ್ನು ಸುಧಾರಿಸಲು ಭೌತಿಕ, ರಾಸಾಯನಿಕ ಅಥವಾ ಜೈವಿಕ ಮಧ್ಯಸ್ಥಿಕೆಗಳ ಉದ್ದೇಶಪೂರ್ವಕ ಅನ್ವಯವಾಗಿದೆ. ಇದು ಮಣ್ಣಿನ ಪಿಎಚ್ ಅನ್ನು ಬದಲಾಯಿಸುವುದು, ಸಾವಯವ ಅಂಶವನ್ನು ಹೆಚ್ಚಿಸುವುದು, ಒಳಚರಂಡಿಯನ್ನು ಸುಧಾರಿಸುವುದು, ರೋಗಕಾರಕಗಳನ್ನು ತೆಗೆದುಹಾಕುವುದು ಅಥವಾ ವಿಷಕಾರಿ ಅಂಶಗಳನ್ನು ಸ್ಥಿರಗೊಳಿಸುವುದು ಒಳಗೊಂಡಿರಬಹುದು. ಮೂರು. ಮಣ್ಣಿನ ಚಿಕಿತ್ಸೆಯ ಉದ್ದೇಶಗಳು. ಮಣ್ಣಿನ ಚಿಕಿತ್ಸೆಯ ಪ್ರಾಥಮಿಕ ಗುರಿಗಳು ಸೇರಿವೆ. ಪೋಷಕಾಂಶಗಳ ವರ್ಧನೆ, ಅಗತ್ಯ ಪೋಷಕಾಂಶಗಳೊಂದಿಗೆ ಮಣ್ಣನ್ನು ಸಮೃದ್ಧಗೊಳಿಸುವುದು. ಪಿಎಚ್ ಹೊಂದಾಣಿಕೆ, ಸೂಕ್ತವಾದ ಬೆಳೆ ಬೆಳವಣಿಗೆಗೆ ಆಮ್ಲೀಯ ಅಥವಾ ಕ್ಷಾರೀಯ ಮಣ್ಣನ್ನು ಸರಿಪಡಿಸುವುದು. ಮಣ್ಣಿನ ರಚನೆಯನ್ನು ಸುಧಾರಿಸುವುದು, ಗಾಳಿ ಮತ್ತು ನೀರಿನ ಒಳನುಸುಳುವಿಕೆಯನ್ನು ಹೆಚ್ಚಿಸುವುದು. ಮಾಲಿನ್ಯ ತೆಗೆಯುವಿಕೆ, ಕಲುಷಿತ ಮಣ್ಣನ್ನು ನಿರ್ವಿಷಗೊಳಿಸುವುದು. ಕೀಟ ಮತ್ತು ರೋಗ ನಿಯಂತ್ರಣ, ಹಾನಿಕಾರಕ ಜೀವಿಗಳನ್ನು ತೆಗೆದುಹಾಕುವುದು. ಮಣ್ಣಿನ ಸ್ಥಿರೀಕರಣ, ನಿರ್ಮಾಣ ಉದ್ದೇಶಗಳಿಗಾಗಿ ಮಣ್ಣನ್ನು ಬಲಪಡಿಸುವುದು. ನಾಲ್ಕು. ಮಣ್ಣಿನ ಚಿಕಿತ್ಸೆಯ ವಿಧಗಳು. ಒಂದು. ಭೌತಿಕ ಮಣ್ಣಿನ ಚಿಕಿತ್ಸೆ. ಭೌತಿಕ ಮಣ್ಣಿನ ಚಿಕಿತ್ಸೆಯು ಮಣ್ಣಿನ ವಿನ್ಯಾಸ, ಒಳಚರಂಡಿ ಮತ್ತು ಗಾಳಿಯನ್ನು ಸುಧಾರಿಸಲು ಯಾಂತ್ರಿಕ ಪ್ರಕ್ರಿಯೆಗಳನ್ನು ಒಳಗೊಂಡಿರುತ್ತದೆ. ಟಿಲ್ಲಿಂಗ್ ಮತ್ತು ಉಳುಮೆ ಕಾಂಪ್ಯಾಕ್ಟ್ ಪದರಗಳನ್ನು ಒಡೆಯುತ್ತದೆ, ಸರಂಧ್ರತೆಯನ್ನು ಹೆಚ್ಚಿಸುತ್ತದೆ. ಮಣ್ಣಿನ ಸೌರೀಕರಣ, ಮಣ್ಣನ್ನು ಪ್ಲಾಸ್ಟಿಕ್ನಿಂದ ಮುಚ್ಚುವ ಮೂಲಕ ಕ್ರಿಮಿನಾಶಕಗೊಳಿಸಲು ಸೌರಶಕ್ತಿಯನ್ನು ಬಳಸುವುದು. ಹಸಿಗೊಬ್ಬರ, ಸವೆತ ಮತ್ತು ತೇವಾಂಶದ ನಷ್ಟವನ್ನು ಕಡಿಮೆ ಮಾಡಲು ಸಾವಯವ ಅಥವಾ ಸಂಶ್ಲೇಷಿತ ವಸ್ತುಗಳನ್ನು ಮಣ್ಣಿನ ಮೇಲ್ಮೈಗೆ ಅನ್ವಯಿಸುವುದು. ಎರಡು. ರಾಸಾಯನಿಕ ಮಣ್ಣಿನ ಚಿಕಿತ್ಸೆ. ರಾಸಾಯನಿಕ ವಿಧಾನಗಳು ನಿರ್ದಿಷ್ಟ ಬಳಕೆಗಳಿಗೆ ಹೆಚ್ಚು ಸೂಕ್ತವಾಗಲು ಮಣ್ಣಿನ ಸಂಯೋಜನೆಯನ್ನು ಬದಲಾಯಿಸುತ್ತವೆ. ಸುಣ್ಣದ ಅಪ್ಲಿಕೇಶನ್ ಆಮ್ಲೀಯ ಮಣ್ಣಿನಲ್ಲಿ ಮಣ್ಣಿನ ಪಿಎಚ್ ಅನ್ನು ಹೆಚ್ಚಿಸಲು ಬಳಸಲಾಗುತ್ತದೆ. ಜಿಪ್ಸಮ್ ಅಪ್ಲಿಕೇಶನ್ ಸೋಡಿಕ್ ಮಣ್ಣನ್ನು ಪುನಃ ಪಡೆದುಕೊಳ್ಳಲು ಮತ್ತು ಮಣ್ಣಿನ ರಚನೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ರಸಗೊಬ್ಬರಗಳು ಸಾರಜನಕ ಎನ್, ರಂಜಕ ಪಿ ಮತ್ತು ಪೊಟ್ಯಾಸಿಯಂ ಕೆ ನಂತಹ ಅಗತ್ಯ ಪೋಷಕಾಂಶಗಳನ್ನು ಪೂರೈಸುವುದು. ಕೀಟನಾಶಕಗಳು ಮತ್ತು ಸಸ್ಯನಾಶಕಗಳು ಕೀಟಗಳು ಮತ್ತು ಅನಗತ್ಯ ಸಸ್ಯವರ್ಗವನ್ನು ನಿಯಂತ್ರಿಸಿ. ಮೂರು. ಜೈವಿಕ ಮಣ್ಣಿನ ಚಿಕಿತ್ಸೆ. ಜೈವಿಕ ವಿಧಾನಗಳು ಮಣ್ಣಿನ ಫಲವತ್ತತೆ ಮತ್ತು ರಚನೆಯನ್ನು ಹೆಚ್ಚಿಸಲು ಜೀವಂತ ಜೀವಿಗಳು ಅಥವಾ ಸಾವಯವ ತಿದ್ದುಪಡಿಗಳನ್ನು ಬಳಸುತ್ತವೆ. ಮಿಶ್ರಗೊಬ್ಬರ, ಕೊಳೆತ ಸಾವಯವ ಪದಾರ್ಥಗಳನ್ನು ಸೇರಿಸುವುದು.
ಬಯೋಫರ್ಟಿಲೈಜರ್ಗಳು, ರೈಜೋಬಿಯಂ, ಅಜೋಸ್ಪಿರಿಲಂ ಅಥವಾ ಮೈಕೋರೈ ಎಸ್ ಮುಂತಾದ ಪ್ರಯೋಜನಕಾರಿ ಸೂಕ್ಷ್ಮಜೀವಿಗಳನ್ನು ಪರಿಚಯಿಸಲಾಗುತ್ತಿದೆ. ಹಸಿರು ಗೊಬ್ಬರ, ಸಾರಜನಕವನ್ನು ಸೇರಿಸಲು ದ್ವಿದಳ ಧಾನ್ಯದ ಸಸ್ಯಗಳ ಕೆಳಗೆ ಬೆಳೆಯುವುದು ಮತ್ತು ಉಳುಮೆ ಮಾಡುವುದು. ಬೆಳೆ ತಿರುಗುವಿಕೆ ಪೋಷಕಾಂಶಗಳ ಸವಕಳಿಯನ್ನು ತಡೆಯುತ್ತದೆ ಮತ್ತು ಕೀಟ ಚಕ್ರಗಳನ್ನು ಒಡೆಯುತ್ತದೆ. ನಾಲ್ಕು ಪರಿಹಾರ ಮಣ್ಣಿನ ಚಿಕಿತ್ಸೆ. ಅಪಾಯಕಾರಿ ವಸ್ತುಗಳಿಂದ ಕಲುಷಿತಗೊಂಡ ಮಣ್ಣಿಗೆ ಮುಖ್ಯವಾಗಿ ಬಳಸಲಾಗುತ್ತದೆ. ಬಯೋರೆಮಿಡಿಯೇಷನ್, ಮಾಲಿನ್ಯಕಾರಕಗಳನ್ನು ಕುಸಿಯಲು ಸೂಕ್ಷ್ಮಜೀವಿಗಳನ್ನು ಬಳಸುವುದು. ಫೈಟೋರೆಮಿಡಿಯೇಷನ್, ಸಸ್ಯಗಳು ವಿಷವನ್ನು ಹೀರಿಕೊಳ್ಳುತ್ತವೆ ಅಥವಾ ಒಡೆಯುತ್ತವೆ. ರಾಸಾಯನಿಕ ತಟಸ್ಥೀಕರಣ, ವಿಷಕಾರಿ ವಸ್ತುಗಳನ್ನು ಬಂಧಿಸಲು ಅಥವಾ ತಟಸ್ಥಗೊಳಿಸಲು ವಸ್ತುಗಳನ್ನು ಅನ್ವಯಿಸುವುದು. ಉತ್ಖನನ ಮತ್ತು ಬದಲಿ, ಕಲುಷಿತ ಮಣ್ಣನ್ನು ತೆಗೆದುಹಾಕುವುದು ಮತ್ತು ಬದಲಾಯಿಸುವುದು. ಐದು ಚಿಕಿತ್ಸೆಯ ಮೊದಲು ಮಣ್ಣಿನ ಪರೀಕ್ಷೆ. ಯಾವುದೇ ಮಣ್ಣಿನ ಚಿಕಿತ್ಸೆಯನ್ನು ಕಾರ್ಯಗತಗೊಳಿಸುವ ಮೊದಲು ಮಣ್ಣಿನ ಪರೀಕ್ಷೆ ನಡೆಸುವುದು ಅತ್ಯಗತ್ಯ. ಪರೀಕ್ಷೆಯು ನಿರ್ಧರಿಸಲು ಸಹಾಯ ಮಾಡುತ್ತದೆ ಮಣ್ಣಿನ ಪಿಎಚ್ ಮಟ್ಟ, ಪೌಷ್ಟಿಕಾಂಶ, ಲವಣತ್ವ, ಮಾಲಿನ್ಯಕಾರಕಗಳ ಉಪಸ್ಥಿತಿ, ಮಣ್ಣಿನ ವಿನ್ಯಾಸ ಮತ್ತು ಸಂಕೋಚನ. ನಿಖರವಾದ ರೋಗ ನಿರ್ಣಯವು ಸೂಕ್ತವಾದ ಚಿಕಿತ್ಸೆಯನ್ನು ಖಾತ್ರಿಗೊಳಿಸುತ್ತದೆ ಮತ್ತು ಒಳಹರಿವಿನ ಅತಿಯಾದ ಅನ್ವಯವನ್ನು ತಡೆಯುತ್ತದೆ.
ಆರು ಕೃಷಿಯಲ್ಲಿ ಮಣ್ಣಿನ ಚಿಕಿತ್ಸೆಯ ಅನ್ವಯ. ಆಧುನಿಕ ಕೃಷಿಯಲ್ಲಿ ಮಣ್ಣಿನ ಚಿಕಿತ್ಸೆಯು ನಿರ್ಣಾಯಕ ಪಾತ್ರ ವಹಿಸುತ್ತದೆ. ಮಣ್ಣು ಫಲವತ್ತಾಗಿ ಉಳಿದಿದೆ ಮತ್ತು ಬೆಳೆಗಳನ್ನು ಬೆಂಬಲಿಸುವ ಸಾಮರ್ಥ್ಯವನ್ನು ಹೊಂದಿದೆ ಎಂದು ಖಚಿತಪಡಿಸುತ್ತದೆ. ಒಂದು ಫಲವತ್ತತೆ ನಿರ್ವಹಣೆ. ಕಾಂಪೋಸ್ಟ್, ಹಸಿರು ಗೊಬ್ಬರ ಮತ್ತು ರಸಗೊಬ್ಬರಗಳ ಸೇರ್ಪಡೆಯ ಮೂಲಕ ಬೆಳೆ ಇಳುವರಿಯನ್ನು ಹೆಚ್ಚಿಸಲು ಪೋಷಕಾಂಶಗಳ ಮಟ್ಟವನ್ನು ನಿರ್ವಹಿಸಲಾಗುತ್ತದೆ ಅಥವಾ ಸುಧಾರಿಸಲಾಗುತ್ತದೆ. ಎರಡು ಕೀಟ ಮತ್ತು ರೋಗ ನಿಯಂತ್ರಣ. ಮಣ್ಣಿನ ಸೌರೀಕರಣ, ಬೆಳೆ ತಿರುಗುವಿಕೆ ಮತ್ತು ಜೈವಿಕ ಏಜೆಂಟ್ಗಳು ಸಸ್ಯ ಆರೋಗ್ಯದ ಮೇಲೆ ಪರಿಣಾಮ ಬೀರುವ ರೋಗಕಾರಕಗಳು ಮತ್ತು ಕೀಟಗಳ ಉಪಸ್ಥಿತಿಯನ್ನು ಕಡಿಮೆ ಮಾಡುತ್ತದೆ. ಮೂರು ಸುಸ್ಥಿರ ಕೃಷಿ. ದೀರ್ಘಕಾಲೀನ ಮಣ್ಣಿನ ಆರೋಗ್ಯದ ಮೇಲೆ ಕೇಂದ್ರೀಕರಿಸುವ ಮೂಲಕ ಚಿಕಿತ್ಸೆಯ ವಿಧಾನಗಳು ಸಂಶ್ಲೇಷಿತ ರಾಸಾಯನಿಕಗಳ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡುತ್ತದೆ, ಜೀವವೈವಿಧ್ಯತೆಯನ್ನು ಉತ್ತೇಜಿಸುತ್ತದೆ ಮತ್ತು ಭೂ ಅವನತಿಯನ್ನು ತಡೆಯುತ್ತದೆ.
ಏಳು ಪರಿಸರ ಸಂರಕ್ಷಣೆಯಲ್ಲಿ ಮಣ್ಣಿನ ಚಿಕಿತ್ಸೆ. ಮಣ್ಣಿನ ಚಿಕಿತ್ಸೆಯು ಪ್ರಮುಖ ಪರಿಸರ ಅನ್ವಯಿಕೆಗಳನ್ನು ಸಹ ಹೊಂದಿದೆ, ವಿಶೇಷವಾಗಿ ಕೈಗಾರಿಕಾ ಚಟುವಟಿಕೆಗಳಿಂದ ಪ್ರಭಾವಿತವಾದ ಪ್ರದೇಶಗಳಲ್ಲಿ. ಒಂದು ಭೂ ಸುಧಾರಣಾ.
ಗಣಿ ಅಥವಾ ಬಂಜರು ಪ್ಲಾಟ್ಗಳಂತಹ ಅವನತಿ ಹೊಂದಿದ ಭೂಮಿಯನ್ನು ಮಣ್ಣಿನ ತಿದ್ದುಪಡಿಗಳು, ಸಾವಯವ ವಸ್ತುಗಳು ಮತ್ತು ಸಸ್ಯ ಹೊದಿಕೆಯನ್ನು ಬಳಸಿಕೊಂಡು ಪುನಃಸ್ಥಾಪಿಸಲಾಗುತ್ತದೆ. ಎರಡು. ಮಾಲಿನ್ಯ ನಿಯಂತ್ರಣ. ಭಾರೀ ಲೋಹಗಳು ಅಥವಾ ತೈಲ ಸೋರಿಕೆಗಳನ್ನು ಹೊಂದಿರುವಂತಹ ಕಲುಷಿತ ಮಣ್ಣನ್ನು ಅಂತರ್ಜಲ ಮಾಲಿನ್ಯವನ್ನು ತಡೆಗಟ್ಟಲು ಬಯೋರೆಮಿಡಿಯೇಷನ್ ಅಥವಾ ಉತ್ಖನನ ಬಳಸಿ ಚಿಕಿತ್ಸೆ ನೀಡಲಾಗುತ್ತದೆ. ಮೂರು. ಸವೆತ ನಿಯಂತ್ರಣ. ಟೆರೇಸಿಂಗ್, ಹಸಿಗೊಬ್ಬರ ಮತ್ತು ಸಸ್ಯವರ್ಗದ ಹೊದಿಕೆಯಂತಹ ಚಿಕಿತ್ಸೆಗಳು ಹರಿವನ್ನು ಕಡಿಮೆ ಮಾಡುತ್ತದೆ ಮತ್ತು ಮೇಲ್ಮಣ್ಣು ಸಮಗ್ರತೆಯನ್ನು ಕಾಪಾಡಿಕೊಳ್ಳುತ್ತವೆ. ಎಂಟು. ನಿರ್ಮಾಣದಲ್ಲಿ ಮಣ್ಣಿನ ಚಿಕಿತ್ಸೆ. ಸಿವಿಲ್ ಎಂಜಿನಿಯರಿಂಗ್ನಲ್ಲಿ ಮಣ್ಣಿನ ಚಿಕಿತ್ಸೆಯು ಮಣ್ಣು ಕಟ್ಟಡಗಳು ಮತ್ತು ಮೂಲಸೌಕರ್ಯಗಳನ್ನು ಬೆಂಬಲಿಸುತ್ತದೆ ಎಂದು ಖಚಿತಪಡಿಸುತ್ತದೆ. ಒಂದು. ಮಣ್ಣಿನ ಸ್ಥಿರೀಕರಣ. ಸಂಕೋಚನ, ಸುಣ್ಣದ ಸ್ಥಿರೀಕರಣ ಮತ್ತು ಜಿಯೋಟೆಕ್ಸ್ಟೈಲ್ಗಳಂತಹ ತಂತ್ರಗಳು ಮಣ್ಣಿನ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಎರಡು. ನೆಲದ ಸುಧಾರಣೆ. ಒಳಚರಂಡಿ, ಗ್ರೌಟಿಂಗ್ ಮತ್ತು ಪೂರ್ವ ಲೋಡಿಂಗ್ ವಿಧಾನಗಳು ನಿರ್ಮಾಣದ ಮೊದಲು ದುರ್ಬಲ ಮಣ್ಣಿನ ಪದರಗಳನ್ನು ಸುಧಾರಿಸುತ್ತವೆ. ಒಂಬತ್ತು. ಮಣ್ಣಿನ ಚಿಕಿತ್ಸೆಯಲ್ಲಿ ಸವಾಲುಗಳು. ಅದರ ಪ್ರಯೋಜನಗಳ ಹೊರತಾಗಿಯೂ ಮಣ್ಣಿನ ಚಿಕಿತ್ಸೆಯು ಹಲವಾರು ಸವಾಲುಗಳೊಂದಿಗೆ ಬರುತ್ತದೆ. ವೆಚ್ಚ, ಉತ್ತಮ ಗುಣಮಟ್ಟದ ಚಿಕಿತ್ಸೆಗಳು ಮತ್ತು ಪರೀಕ್ಷೆ ದುಬಾರಿಯಾಗಬಹುದು. ಪರಿಸರ ಪರಿಣಾಮ, ರಾಸಾಯನಿಕ ಚಿಕಿತ್ಸೆಗಳ ಅತಿಯಾದ ಬಳಕೆ ಪರಿಸರಕ್ಕೆ ಹಾನಿ ಮಾಡುತ್ತದೆ. ಜ್ಞಾನದ ಅಂತರ, ಅನೇಕ ರೈತರು ಮತ್ತು ಭೂ ಬಳಕೆದಾರರು ಮಣ್ಣು ವಿಜ್ಞಾನ ಜ್ಞಾನಕ್ಕೆ ಪ್ರವೇಶವನ್ನು ಹೊಂದಿರುವುದಿಲ್ಲ. ಸಮಯದ ಅವಶ್ಯಕತೆಗಳು, ಮಿಶ್ರಗೊಬ್ಬರ ಅಥವಾ ಫೈಟೊರೆಮಿಡಿಯೇಷನ್ನಂತಹ ಜೈವಿಕ ಚಿಕಿತ್ಸೆಗಳು ಪರಿಣಾಮಕಾರಿಯಾಗಲು ದೀರ್ಘಾವಧಿಯ ಅಗತ್ಯವಿರುತ್ತದೆ. ಹತ್ತು. ಮಣ್ಣಿನ ಚಿಕಿತ್ಸೆ ತಂತ್ರಜ್ಞಾನದಲ್ಲಿನ ಪ್ರಗತಿಗಳು. ಆಧುನಿಕ ತಂತ್ರಜ್ಞಾನ ಮಣ್ಣಿನ ಚಿಕಿತ್ಸೆಯನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಮತ್ತು ಸುಸ್ಥಿರವಾಗಿಸುತ್ತಿದೆ. ಒಂದು. ನಿಖರ ಕೃಷಿ. ಜಿಪಿಗಳು ಮತ್ತು ಸಂವೇದಕಗಳ ಬಳಕೆಯು ಸೈಟು ನಿರ್ದಿಷ್ಟ ಮಣ್ಣಿನ ಚಿಕಿತ್ಸೆ ತ್ಯಾಜ್ಯವನ್ನು ಕಡಿಮೆ ಮಾಡಲು ಮತ್ತು ಪರಿಸರ ಪರಿಣಾಮವನ್ನು ಅನುಮತಿಸುತ್ತದೆ. ಎರಡು. ನ್ಯಾನೋ ಫರ್ಟಿಲೈಜರ್ಗಳು. ನ್ಯಾನೋ ತಂತ್ರಜ್ಞಾನವನ್ನು ತಲುಪಿಸಲು ಪೋಷಕಾಂಶಗಳು ಹೆಚ್ಚು ಪರಿಣಾಮಕಾರಿಯಾಗಿ ಮತ್ತು ಲೀಚಿಂಗ್ ಅನ್ನು ಕಡಿಮೆ ಮಾಡಲು ಬಳಸಲಾಗುತ್ತಿದೆ. ಮೂರು. ತ್ಯಾಜ್ಯದಿಂದ ಮಣ್ಣಿನ ತಿದ್ದುಪಡಿಗಳು. ಸಾವಯವ ತ್ಯಾಜ್ಯವನ್ನು ಕಾಂಪೋಸ್ಟ್ ಮತ್ತು ಬಯೋಚಾರ್ ಆಗಿ ಪರಿವರ್ತಿಸಲಾಗುತ್ತಿದೆ, ಪರಿಸರವನ್ನು ಕಡಿಮೆ ಮಾಡುತ್ತದೆ, ಪರಿಣಾಮ ಮತ್ತು ಮಣ್ಣಿನ ಆರೋಗ್ಯವನ್ನು ಸುಧಾರಿಸುತ್ತದೆ. ನಾಲ್ಕು. ಎಐ ಮತ್ತು ಡೇಟಾ ವಿಶ್ಲೇಷಣೆ. ಕೃತಕ ಬುದ್ಧಿಮತ್ತೆ ಮಣ್ಣಿನ ಡೇಟಾವನ್ನು ವಿಶ್ಲೇಷಿಸಲು, ತಿಳುವಳಿಕೆಯುಳ್ಳ ಚಿಕಿತ್ಸೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತಿದೆ.
ಹನ್ನೊಂದು. ಸರ್ಕಾರ ಮತ್ತು ನೀತಿಯ ಪಾತ್ರ. ಪ್ರಪಂಚದಾದ್ಯಂತದ ಸರ್ಕಾರಗಳು ನೀತಿಗಳು ಮತ್ತು ಕಾರ್ಯಕ್ರಮಗಳ ಮೂಲಕ ಮಣ್ಣಿನ ಆರೋಗ್ಯವನ್ನು ಉತ್ತೇಜಿಸುತ್ತವೆ. ಸಾವಯವ ಕೃಷಿಗೆ ಸಬ್ಸಿಡಿಗಳು, ಮಣ್ಣಿನ ಆರೋಗ್ಯ ಕಾರ್ಡ್ಗಳು, ಭಾರತ ಪರಿಸರ ಸಂರಕ್ಷಣಾ ಕಾನೂನುಗಳು, ತರಬೇತಿ ಮತ್ತು ವಿಸ್ತರಣೆ ಸೇವೆಗಳು. ಈ ಪ್ರಯತ್ನಗಳು ಸುಸ್ಥಿರ ಅಭ್ಯಾಸಗಳನ್ನು ಪ್ರೋತ್ಸಾಹಿಸಲು ಮತ್ತು ಆಹಾರ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಲು ಗುರಿ ಹೊಂದಿವೆ. ಹನ್ನೆರಡು. ಕೇಸ್ ಸ್ಟಡೀಸ್ ಮಣ್ಣಿನ ಚಿಕಿತ್ಸೆಯ ಯಶಸ್ಸು. ಒಂದು. The loss ಪ್ರಸ್ಥಭೂಮಿ, ಚೀನಾ. ಹಸಿಗೊಬ್ಬರ, ಅರಣ್ಯೀಕರಣ ಮತ್ತು ಮಣ್ಣಿನ ಸ್ಥಿರೀಕರಣದ ಮೂಲಕ ಒಮ್ಮೆ ಬ್ಯಾರೆನ್ ಭೂದೃಶ್ಯವನ್ನು ಉತ್ಪಾದಕ ಭೂಮಿಯಾಗಿ ಪರಿವರ್ತಿಸಲಾಯಿತು. ಎರಡು. ನೆದರ್ಲ್ಯಾಂಡ್ಸ್. ಸುಧಾರಿತ ಮಣ್ಣಿನ ಮ್ಯಾಪಿಂಗ್ ಮತ್ತು ನಿಖರವಾದ ಕೃಷಿ ಡಚ್ ಕೃಷಿಯನ್ನು ವಿಶ್ವದ ಅತ್ಯಂತ ಉತ್ಪಾದಕ ಮತ್ತು ಸುಸ್ಥಿರವಾಗಿ ಮಾಡಿದೆ. ಮೂರು. ಭಾರತದ ಮಣ್ಣಿನ ಆರೋಗ್ಯ ಕಾರ್ಡ್ ಯೋಜನೆ. ಎರಡು ಸಾವಿರ ಹದಿನೈದರಲ್ಲಿ ಪ್ರಾರಂಭವಾದ ಇದು ರೈತರಿಗೆ ಮಣ್ಣು ಗುಣಲಕ್ಷಣಗಳು ಮತ್ತು ಚಿಕಿತ್ಸೆಯ ಶಿಫಾರಸುಗಳ ಮಾಹಿತಿಯನ್ನು ಒದಗಿಸುತ್ತದೆ, ಉತ್ಪಾದಕತೆಯನ್ನು ಹೆಚ್ಚಿಸುತ್ತದೆ. ಹದಿಮೂರು. ಮಣ್ಣಿನ ಚಿಕಿತ್ಸೆಯ ಭವಿಷ್ಯ. ಮಣ್ಣಿನ ಚಿಕಿತ್ಸೆಯ ಭವಿಷ್ಯವು ಸುಸ್ಥಿರ, ಪರಿಸರ ಸ್ನೇಹಿ ಮತ್ತು ತಾಂತ್ರಿಕವಾಗಿ ಸುಧಾರಿತ ವಿಧಾನಗಳಲ್ಲಿದೆ. ಒತ್ತು ನೀಡಲಾಗುವುದು. ಸಂಶ್ಲೇಷಿತ ರಾಸಾಯನಿಕಗಳ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡುವುದು, ಜೈವಿಕ ಪರಿಹಾರಗಳನ್ನು ಪ್ರೋತ್ಸಾಹಿಸುವುದು, ಡೇಟಾ ಮತ್ತು ತಂತ್ರಜ್ಞಾನವನ್ನು ನಿಯಂತ್ರಿಸುವುದು, ರೈತರು ಮತ್ತು ಭೂ ಬಳಕೆದಾರರಿಗೆ ಶಿಕ್ಷಣ ನೀಡುವುದು, ಭೂ ಅವನತಿ ಮತ್ತು ಮರುಭೂಮೀಕರಣವನ್ನು ಎದುರಿಸಲು ಜಾಗತಿಕ ಸಹಕಾರ. ತೀರ್ಮಾನ. ಮಣ್ಣಿನ ಚಿಕಿತ್ಸೆಯು ಸುಸ್ಥಿರ ಭೂ ನಿರ್ವಹಣೆಯ ಒಂದು ಮೂಲಾಧಾರವಾಗಿದೆ. ಕೃಷಿ, ನಿರ್ಮಾಣ ಅಥವಾ ಪರಿಸರ ಸಂರಕ್ಷಣೆಗಾಗಿ ಆರೋಗ್ಯಕರ ಮಣ್ಣು ಭೂಮಿಯ ಮೇಲಿನ ಜೀವನಕ್ಕೆ ಅವಶ್ಯಕವಾಗಿದೆ. ಸೂಕ್ತವಾದ ಮಣ್ಣಿನ ಚಿಕಿತ್ಸೆಯನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ಮತ್ತು ಅನ್ವಯಿಸುವ ಮೂಲಕ ನಾವು ಅವನತಿಗೊಳಗಾದ ಭೂಮಿಯನ್ನು ಪುನಃಸ್ಥಾಪಿಸಬಹುದು, ಕೃಷಿ ಉತ್ಪಾದಕತೆಯನ್ನು ಹೆಚ್ಚಿಸಬಹುದು, ಹವಾಮಾನ ಬದಲಾವಣೆಯನ್ನು ತಗ್ಗಿಸಬಹುದು ಮತ್ತು ಭವಿಷ್ಯದ ಪೀಳಿಗೆಗೆ ಆಹಾರ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಬಹುದು. ಹವಾಮಾನ ಬದಲಾವಣೆ, ಜನಸಂಖ್ಯೆಯ ಬೆಳವಣಿಗೆ ಮತ್ತು ಮಾಲಿನ್ಯದಂತಹ ಸವಾಲುಗಳನ್ನು ನಾವು ಎದುರಿಸುತ್ತಿರುವಾಗ ಪರಿಣಾಮಕಾರಿ ಮಣ್ಣಿನ ಚಿಕಿತ್ಸೆಯ ಪ್ರಾಮುಖ್ಯತೆ ಮಾತ್ರ ಬೆಳೆಯುತ್ತದೆ. ವಿಜ್ಞಾನ, ತಂತ್ರಜ್ಞಾನ, ಸಾಂಪ್ರದಾಯಿಕ ಜ್ಞಾನ ಮತ್ತು ಜಾಗತಿಕ ಸಹಕಾರದ ಸಂಯೋಜನೆಯ ಮೂಲಕ ನಾವು ಈ ಅಮೂಲ್ಯ ಸಂಪನ್ಮೂಲವನ್ನು ಮುಂದಿನ ಪೀಳಿಗೆಗೆ ರಕ್ಷಿಸಬಹುದು.